ಹಾ ಹೇಳ್ತಾನೆ. ಹಂಗ ಊರಾಗ ಮತ್ತೆ ಯಾರ ಊರಾಗ ಗಿಡ ಇದ್ರ ಹೇಳ್ರಿ, ಹೇಳಿ ಅವನ್ಗೆ ಕೊಡಸ್ರಿ. ರೈತರು ಬೆಳೆದ್ರ ಎಲ್ಲಾರು ಬೆಳ್ದಂಗ. ಹಾ ಬರ್ತಾನೆ.
ಹೌದ್ರಿ.
ಇಪ್ಪಟ್ಟೆಲ್ಲಿ ಹೊಕ್ಕಳ ನೋಡ್ತಾನೆ ಆಕಿ ಸಿಂಗಾರಿ. ನಮ್ಮ ಹೊಲಕ್ಕ ಬರ್ಬೇಕು, ನಮ್ಮವ ಎಳ್ನೀರ್ ತಗೊಂಡ್ ಹೋಗ್ಬೇಕು. ನಮ್ಗೆ ದೌಲತ್ ತೋರಿಸ್ತಾಳ. ಮೊದ್ಲ ನಾವು ಕುಣಿಯೋದ್ರ ಫೇಮಸ್, ಏನ್ ಕಾಲಿಗೆ ಗೆಜ್ಜೆ ಕಟ್ಟಿದ್ರೆ ಬಿಡ್ತಾವನ? ಆಕಿನೊಂದ್ ಕೈ ನೋಡ್ಕ್ಯಂತ ನೋಡ್ಕ್ಯಂತಾನೆ ಇಪ್ಪಟ. ಲೇ ಛತ್ರಿ, ನಿಮ್ಮಕ್ಕ ಸಿಂಗಾರಿ ಏನ್ಲೇ ಕನಸ್ನ್ಯಾಗೂ ಕಾಡ್ತಾಳ, ಮನಸ್ನ್ಯಾಗೂ ಕಾಡ್ತಾಳ, ಮಾತಾಡ್ಸಕ್ ಹೋರ್ ದೌಲತ್ ತೋರಿಸ್ತಾಳ. ಏನ್ ನನ್ನ ನಿಜ ರೂಪ ತೋರಿಸಿ ಏನಾದ್ರ ತಪ್ಪು ಮಾಡಿದೇನ್ಲೇ ನಾನು?
ನೀವಾಗಿ ನಿಮ್ಮ ನಿಜ ರೂಪ ತೋರಿಸಿ ಚಲೋ ಮಾಡಿದ್ರಿ ಬಿಡ್ರಿ, ಇಲ್ಲ ಆಕಿನ ನಿಮ್ಮ ನಿಜ ರೂಪ ತೋರಿಸ್ತಿದ್ರು ನೋಡ್ರಿ.
ಲೇ ಛತ್ರಿ, ನಿನ್ನ ಸಂಬಳ ನಾನು ಕೊಡ್ತಾನೆ, ಆಕಿ ಕೊಡ್ತಾಳ.
ನೀವ ರೀ.
ಅಂದ್ರೂ ಮತ್ತ ಆಕಿಗೆ ಬಿಲ್ಡಪ್ ಕೊಡ್ತೀಯಲ್ಲ, ಏನ್ ತಗೊಂಡ್ ಹೊಡಿಬೇಕು ನಿನ್ನ?
ತಪ್ಪಾತ್ರಿ ನೋಡ್ರಿ, ತಪ್ಪಾತ್ ಬಿಡ್ರಿ.
ಪಾಪ ನೀನಾರ ಏನ್ ಮಾಡ್ತಿ ಬಿಡ್ಲಿ, ಆಕಿ ದೌಲತ್ತ ಹಂಗೈತಿ, ಅದಕ್ಕೆ ಹಂಗೆ ಮಾತಾಡ್ತೀನಿ ನೀನು. ಮಾಡ್ತಾನೆ ಆಕಿ ದೌಲತ್ತು ತೋರಿಸ್ಲಿ, ಆಕಿ ಸೊಕ್ ನಮ್ಮ ಮುರಿದು ನನ್ನ ಹಿಂದೆ ಬರ್ಬೇಕ, ಹಂಗೆ ಮಾಡ್ತಾನೆ ನೋಡ್ಲಿ ಆಕಿನ. ಮಕ ಏನ್ ನೋಡ್ತಿ, ಹಿಡಿಲೆ ಛತ್ರಿನಾ?
ಯಲ್ಲಪ್ಪಣ್ಣ, ಎಳ್ನೀರ್ ಅದಾವೇನ್ ತೋಟದಾಗ?
ಇಲ್ಲವಾ, ನಮ್ಮ ಹೊಲ್ದಾಗ ಎಳ್ನೀರು ಇಲ್ಲವ.
ಒಂದೆರಡು ಇಂಡ್ಲನ ಸಿಗಲ್ಲೇನ?
ಇಲ್ಲವ, ಒಂದು ಕಾಯಿನೂ ಸಿಗಂಗಿಲ್ಲ. ಇಷ್ಟು ಎಳ್ನೀರು ತಗೊಳಕ್ ನೀವು ಬಂದಿಲ್ಲವ ನೀನು. ಅದೇ ಸಿಟಿನವ್ರು 5 ರೂಪಾಯಿ ಜಾಸ್ತಿ ಮಾಡಿ ತಗೊಂಡ್ ಹೋಗ್ತಾರೆ ಪ್ರತಿ ತಿಂಗಳನ.
ಸರಿ ತಗೋರಣ. ಯಾರ್ ನೋಡಿದ್ರು ಎಳ್ನೀರಿಲ್ಲ ಅನ್ನಕತ್ತಾರ. ನನಗ್ ನೋಡಿದ್ರೆ ಎಳ್ನೀರ್ ಬಿಟ್ರೆ ಗತಿ ಇಲ್ಲ. ಸಿಟಿಯಿಂದ ತರೇನಂದ್ರೆ ನನ್ ಕೈಲಿ ರೊಕ್ಕ ಇಲ್ಲ. ಏನ್ ಮಾಡೋದು? ಮತ್ತೆ ಆ ಗೌಡನ ಹತ್ರ ಹೋಗೋದೇನು? ಚಿಚಿ ಚಿಚಿ ಚಿ, ಸಾಧ್ಯನೇ ಇಲ್ಲ. ಅವನ ಹತ್ರ ಮಾತ್ರ ಹೋಗಲ್ಲ.
ಅಪ್ಪೋಜ ಹುಡುಗಿ ಪ್ರಪೋಸ್ ಮಾಡಿ ಲವ್ you ಅಂತಾಳ. ಗಿಚ್ಚಿ ಗಿಲಿಗಿಲಿ ಲೈಫ ಗಿಚ್ಚಿ ಗಿಲಿಗಿಲಿ, ನಿನ್ನೆ ಪ್ರೀತಿಸು ಮದುವೆ ಆಗದ ಗೆಳೆಯ ಅಂತಾಳ. ಗಿಚ್ಚಿ ಗಿಲಿಗಿಲಿ ಲೈಫ್. ಪಾರ, ನೀ ಇಲ್ಲದೀಯ? ತಡಿ ತಡಿ, ಹಿಂಗಾಸಿ ಬರ್ತಾನಿ. ಪಾರು, ನೀ ಇಲ್ಲದೀನ?
ರೀ ಮೆಂಬರ, ನಾ ಎಲ್ಲಿರ್ತೇನೆ ಅಲ್ಲೇ ಬರ್ತೀರಲ್ರಿ. ನಮ್ಮ ಮೇಸ್ತ್ರಿ ಬಂದ್ರ ನನ್ ಬಗ್ಗೆ ತಪ್ಪ ತಿಳ್ಕೊತಾನ್ರಿ.
ಮೇಸ್ತ್ರಿ ಎಲ್ಲಿಂದ ಬರ್ತಾನ? ಅವನೊಂದ್ ಕ್ವಾರ್ಟರ್ ಹೊಡಿಸಿ ಬಂದಾನಿ. ಅವ ಎಲ್ಲಿಂದ ಬರ್ತಾನ? ಅವ ಅಲ್ಲೇ ಕಾಲಾರು ಮಾಡ್ಕೊಂಡ್ ಬಿದ್ದಾನ. ಅವನ ಬಗ್ಗೆ ಯಾಕೆ ಯೋಚನೆ ಮಾಡತ್ತಿ? ನಿನಗೊಂದ್ ಒಳ್ಳೆ ಗಿಫ್ಟ್ ತಂದನಿ, ತಗೋ ಪಾರು.
ನಂಗ್ ಇವೆಲ್ಲ ಇಷ್ಟ ಆಗಲ್ರಿ, ಇವೆಲ್ಲ ತಗೊಂಡ್ ಬರ್ಬ್ಯಾಡ್ರಿ ನೀವು.
ಹಂಗ ಅನ್ನಕ್ ಹೋಗ್ಬೇಡ, ತಗೋ ಪಾರು. ನನ್ ಮನಸ್ಸಿಗೆ ಬಾಳ್ ನೋವಾಕತ್ತಿ. ಮನಿಗ್ ಹೋಗಿ ಯೋಚನೆ ಮಾಡು, ಇದ್ರಾಗ ಏನೋ ಬರ್ದಾನಿ, ಓದಿರ ಓದು.
ಇವೆಲ್ಲ ಬ್ಯಾಡ್ರಿ ನಂಗ, ಇವೆಲ್ಲ ಇಷ್ಟ ಆಗಂಗಿಲ್ರಿ.
ಆದ್ರೆ ಇರ್ಲಿ ತಗೋಪಾರು, ನನ್ ಕೆಲಸ ಐತ್, ಬರ್ತಾನಿ.
ಬ್ಯಾಡ್ರಿ ನನ್ಗ.
ಅಂತೂ ಇಂತೂ ಗಿಫ್ಟ್ ಕೊಟ್ಟಂಗ ಆತು. ಏನಾರ ಚಾನ್ಸ್ ಹೊಡ್ದಂಗ.
ಸೊಕಾಸ್ಲಿ ಎಲ್ಲಿ ಹೊಂಟಿಲ್ಲ ಅರ್ಜೆಂಟ್? ಹಾ,
ನಮ್ಮ ಟೀಚರ್ ಬೈತಾರ, ನಾನು ಟ್ಯೂಷನಿಗೆ ಹೊಂಟೇನಿ.
ಯಾರ್ಲಿ ಅವ್ರು ನಿಮ್ ಟೀಚರ್? ಬಾರ್ಲಿ ಇಲ್ಲಿ ತೋರಿಸ್ತಾನೆ. ನಿಮ್ ಟೀಚರ್ ಹೆಸ್ರೇನ್ಲಿ?
ನಮ್ಮ ಟೀಚರ್ ಹೆಸರು ಸಿಂಗಾನಿ.
ಹೆಂಗದಾರ ನೋಡಕ? ಹಾ,
ಕೂಡಿ ಬಾಳಿದರೆ ಸ್ವರ್ಗ ಸುಖ.
ಅತ್ಯಾಕ್ ತಡ ಅಲ್ಲ, ಬಾ.
ಯಾರ್ಲೇ ಅವ?
ಅಬಾ ಬಾಬಾ ಸಿಂಗಾರಿ, ದಾರ್ಯಾ ನಿಂತ್ಕೊಂಡು ಎಳ್ನೀರು ಮಾರ್ತಿ, ಹುಡುಗರಿಗೆ ಬಂದ್ ಪಾಠನೂ ಮಾಡ್ತಿ. ನಿನ್ ಮ್ಯಾಗಿರೋ respect picnic sir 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 ಪೀಕಿಗೆ ಹೋತ್ ನೋಡು.
ಹೌದು, ನೀನ್ ಯಾಕೆ ಬಂದಿದ್ದಿಲ್ಲಿ? ನಿನ್ಗೇನ್ ಕೆಲ್ಸ? ಇಲ್ಲಿಗ್ ಬಂದ್ರೆ ನನ್ಗಷ್ಟೇ ಅಲ್ಲ, ಈ ಮಕ್ಳಿಗೂ ತೊಂದ್ರೆ. ನಡಿ ಇಲ್ಲಿಂದ.
ತಗಳಪ್ಪ, ದಾರಿಲಿ ಹುಡುಗ ಬಿದ್ದದ್ದ ಅಂತಂದ್ ಕರ್ಕೊಂಬಂದ್ಬಿಟ್ರ ಒಳ್ಳೆ ಮರ್ಯಾದೆನೆ ಸಿಕ್ತು.
ನೀ ಹೇಳ್ತಿರೋದ್ ನಿಜಾನಾ? ಏನಾಯ್ತು? ಎಲ್ ಪೆಟ್ಟಾಯ್ತು? ಗಾಯ ಏನಾದ್ರು ಆಯ್ತಾ?
ಆಗಿದೆ ಹೃದಯಕ್ಕೆ. ನಾನು ನೀನು ಬಿದ್ದನಿ, ನನ್ಗೂ ಸಮಾಧಾನ ಮಾಡಿ ಸಿಂಗಾರಿ.
ಸಮಾಧಾನ? ಇಲ್ಲಿ ಮಕ್ಳು ಅದಾರಂತ ಸುಮ್ನೆ ಅದೀನಿ, ಇಲ್ಲಾಂದ್ರೆ ನನ್ ಬಾಯಾಗ್ ಬರೋದೇ ಬೇರೆ ಇತ್ತು.
ಏನ್ ಮಾತಾಡಕತ್ತಿ ಸಿಂಗಾರಿ? ನಿಮ್ ಸ್ಟೂಡೆಂಟ್ ಇಲ್ಲಿ ಲಿಮ್ಟ ಕರ್ಕೊಂಬಂದ್ಬಿಟ್ಟನಿ, ನನಗೆ ಒಂದ್ ಕಪ್ ಟೀನಾದ್ರೂ ಕೊಡಲ್ಲ.
ಎಲ್ ಬಂದ್ ಏನ್ ಕೇಳತ್ತೀನಿ? ನಾನು ಇಲ್ಲಿ ಪಾಠ ಮಾಡಕತ್ತೀನಿ, ಅಡ್ಗಿ ಮಾಡತ್ತಿಲ್ಲ.
ಟೀ ಕೊಡ್ಲಿಕ್ರಿ ಏನಾತು, ಸ್ವಲ್ಪ ತುಟಿಯಾರ ಕೊಡಲ್ಲ.
ಏನ್ ಅನ್ನಕತ್ತಿ?
ಏನಿಲ್ಲ ಏನಿಲ್ಲ,
ಸರಿ ಸರಿ, ನೀ ಹೋಗು, ನಂಗ್ ಟ್ಯೂಷನ್ ಡಿಸ್ಟರ್ಬ್ ಆಗಾಕತೈತಿ.
ನಾನ್ ಇಲ್ಲಿದ್ರ ನಿನ್ ಟ್ಯೂಷನ್ ಡಿಸ್ಟರ್ಬ್ ಆಗತ್ತನ? ನಿಂದ ಅಕ್ಕ ಭಾರಿ ಆತ್ ನೋಡ್ ಮತ್ತ. ನಾನೇನ್ರ ಇವ್ರ ಪೇರೆಂಟ್ಸ್ಗೆ ಒಂದ್ ಮಾತು ಹೇಳಿದೆ ಅಂತ ಹಿಡ್ಕ ನಿನ್ ಟ್ಯೂಷನ್ ನಿಲ್ತತ್ ನೋಡ್ ಮತ್ತ.
ಹಾ, ನಿಲ್ತೈತಿ ನಿಲ್ತೈತಿ. ಅಲ್ಲಿ ಬೋರ್ಡ್ ಮೇಲೆ ಬರ್ದಿನಲ್ಲ ಎರಡನೇ ಗದೆ, ಅದ್ ನಿನ್ಗ ಒಪ್ತತ್ ನೋಡು.
ನಮ್ಗೆ ಗುಗ್ಲಿನಾ? ಆದ್ರೂ ನಿಂದು ಬಾಳ ಓವರ್ ಆತ್ ನೋಡು.
ಓವರ್ ಆಗೋದಕ್ಕೆ ಇದು T20 match ಅಲ್ಲ, ಟೆಸ್ಟ್. ಈ ಸಿಂಗಾರಿ ತಾಳ್ವೆನ್ ಟೆಸ್ಟ್ ಮಾಡಕ್ ಬಂದ್ರೆ ರೆಸ್ಟ್ ಇನ್ ಪೀಸ್ ಆಗ್ತೀಯ ನೋಡು.
<laughs> ಆ ಬೋರ್ಡ್ ಮ್ಯಾಗಿರೋ ನಾಲ್ಕನ್ಯಾಗ ಅದಿ, ನಿನ್ಗೆ ಒಪ್ತತ್ ನೋಡದು.
ಏಯ್, ನೀವೇನ್ ಹಲ್ಕಿಸಿಯೋದು? ಸುಮ್ ಕುತ್ಕೊಳ್ರಲ್ಲೇ. ಹಲೋ, ಎಕ್ಸ್ಕ್ಯೂಸ್ ಮೀ, ಇನ್ನು ಹೆಂಗೆ ಹೇಳ್ಬೇಕು ನಿಂಗೆ? ನಾನ್ ಪಾಠ ಮಾಡ್ಬೇಕು, ಹೋಗು.
ಹುಡುಗರ್ಗೆ ಡಿಸ್ಟರ್ಬ್ ಆಗತ್ತೆ ಅಂತ ಹೊಂಟನೆ, ಮತ್ ಬರ್ತಾನೆ. ಏ ಬೇಬೇಸ್, ಇವಳು ನಿಮಗೆ ಬರೇ ಮಿಸ್, ನನಗೆ ಬಾವಿ ಮಿಸ್ಸಸ್. ನಿಮ್ ಮಿಸ್ ಪಾಠನ ಮಿಸ್ ಮಾಡ್ದೆ ಕೇಳ್ರು, ಮಿಸ್ ಮಾಡ್ದೆ ಕೇಳ್ರಿ.
ಅವನಜ್ಜಿ.
ಮಿಸ್, ಸುಸು ಮಾಡ್ಬೇಕನ್ರಿ.
ಏಯ್, ಸುಮ್ ಕುತ್ಕರ್ಲೆ, ಒಂದು ಬಿಟ್ರೆ ಚಡ್ಡೆಗೆ ಹಾಕತ್ ನೋಡಿ ಇವಾಗ.
ನೀವ್ ಬಿಡ್ಲಿಲ್ಲ ಅಂದ್ರ ಆಕತ್ರಿ.
ಕೊಡ್ರ ನಮ್ಮ ಸಿಂಗಾರವಾಗ ನಿಮ್ಮ ತೋಟವನ್ನು ಎಳನೀರು ಬೇಕಂತ್ರಿ,
ಅಲ್ಪ ಎಮ್ಮಿಗ್ ಜ್ವರ ಬಂದ್ರ ಎತ್ತಿ ಸೂಜಿ ಮಾಡಕ್ ಬರ್ತೈತೆ.
ಇಲ್ಲ ಇಲ್ಲ ಇಲ್ರಿ, ಎಮ್ಗೆ ಮಾಡ್ಬೇಕು.
ಮತ್ತ ಹೌದಲ್ಲ? ಹಂಗಾರೆ ಎಳ್ನೀರ್ ಯಾರಿಗೆ ಬೇಕು?
ನಮ್ಮ ಸಿಂಗಾರಿ ಬೇಕ್ರಿ.
ಹಂಗಾರ ಆಕಿನ ನಾನು ಹುಡ್ಕ್ಯಂದ ಹೋಗ್ ಕೇಳ. ಏನ್ ಆಟ ಹಚ್ಚಿ ಎಳ್ನೇ ಇಲ್ಲಿ ಎಳ್ನೀರ್ ಕೇಳಕ್ ಒಬ್ಬನು, ತರಕ್ ಒಬ್ಬನು, ಮಾರಕ್ ಒಬ್ಬನು. ಹಾ, ಆಕೆ ಹೇಳಿದ್ಲು, ಇವ ಬಂದ್ಬಿಟ್ಟ. ಹೋಗೋ ಕೆಲ್ಸ ನೋಡೋಗ.
ನಾವು ಕರ್ಮ ನಾಡ ಗೌಡ್ರ ಮಗನ ಇವ. ಹಾಂ, ಏನೋ ಅನ್ಕೊಂಡಿದ್ದೆ, ಬಾರಿ ಅದಾನ ಬಿಡಪ್ಪ ಇವ. ಹಾಂ, ನೀನ.
ನಮ್ ಊರಾಗ ಬೇವರ್ಸಿವು ಯಾವ ಎಳ್ನೀರೇ ಕೊಡಕ್ವಲ್ವು, ಮತ್ತೂ ಆ ಗೌಡನ ಹತ್ರನೇ ಕೈ ಚಾಚಂಗಾಯ್ತು. ಥು.
ಬಂಗಾರಿ ಯಾರೇ ನೀ ಬುಲ್ಬುಲ್, ಸಿಂಗಾರಿ ಯಾರೇ ನೀ ಬುಲ್ಬುಲ್, ಬಂಗಾರಿ ಹುಡ್ಗಿನ ಸಿಂಗಾರಿ ಹುಡ್ಗಿನ ಕಿಚಾರಿ.
ಗೌಡ್ರೆ, ಗೌಡ್ರೆ,
ಓ ಸಿಂಗಾರಿ, ಹೇಳ್ಚಿನ ಅಪರೂಪಕ್ಕೆ ಅದು ನಮ್ಮ ಹೊಲದ ಕಡೆ. ಏನ್ ಸಮಾಚಾರ?
ಅದ ಸ್ವಲ್ಪ ಎಳ್ನೀರ್ ಬೇಕಿತ್ತು.
ನೋಡ್ದ್ಯಾ, ನಾನ್ ನೀರ್ ಬಿಡ್ಲಿಲ್ಲ ಅಂದ್ರೆ ನಿನ್ ಗಾಡಿ ಬಾಡಿ ಎರಡು ಓಡಲ್ಲ.
ಆ
I mean, ನಮ್ಮ ತೋಟದಲ್ಲಿರೋ ಎಳ್ನೀರ್ ನಿನ್ ಕೊಡ್ಲಿಲ್ಲ ಅಂದ್ರ ನಿನ್ ಬಿಸ್ನೆಸ್ ಬಿದ್ದೋಕತಿ. ಯಾಕೆ ಸುಮ್ ನಿಂತ್ಬಿಟ್ಟಿ? ಎಲ್ಲಿ ಹೋತ್ವಾ ನಿಂದ ಆ ಸೊಕ್ಕು? ನೋಡು, ನನ್ ಮುಂದೆ ಹಿಂಗ ತಲೆ ತೆಗಸ್ಕೊಂಡ್ ನಿಂತ್ರ ಎಲ್ಲವೂ ಸಿಗ್ತಾವ ನಿನಗೆ. ಏನಂತಿ? ಆಯ್ತು, ನಾಳೆ ಬಂದ್ ತಗೋಂತಿ.
ಗೌಡ ಅಂತ ಗೌಡ, ಅವನ ಅಜ್ಜಿ ಪಿಂಡ. ನನಗೂ ಒಂದ್ ಟೈಮ್ ಬರ್ತದೆ.
ಅಲ್ರಿ ಗೌಡ್ರ, ನಮ್ಮ ಊರಾಗಿರೋ ಎಲ್ಲಾ ಎಳ್ನೀರ್ ನೀವ ತಗಂದ್ ಸಿಂಗಾರಿ ಬಿಸ್ನೆಸ್ನ ಮುಗಿಸ್ಬಿಟ್ರಲ್ರಿ. ಈಗ ನೋಡ್ರಿ, ಬಾಳ ಮುಂದುವರ್ಕೆಂದ್ ಹೆಂಗ ನಿಮ್ ಕಡೆನ ಎಳ್ನೀರ್ ಒಯ್ಯಾತಾಳ. ಆದ್ರ ಬಾರಿ ಬಿಡ್ರಿ ಗೌಡ್ರ ನೀವು. ನಮ್ಮ ಊರಾಗ ಆಕಿದ್ ಕೊಪ್ಪ ಸರ್ ನೀವ್ ಒಬ್ರ ನೋಡ್ರಿ.
ನನ್ನ ಹತ್ರನೇ ಡಬಲ್ ಗೇಮ್ ಆಡಿದಿ ನೀನು. ಚಾಪೆ ಕೆಳಗ್ ನುಸುಳಿದ್ರೆ ನಾನು ರಂಗೋಲಿ ಕೆಳಗ್ ನುಸುಳ್ತೀನಿ. ಈ ಸಿಂಗಾರಿ ಏನಂತಂದು ನಿಂಗ್ ತೋರಿಸ್ತೀನಿ.